ಎಸ್, ಇನ್ನು ಈ ಬಗ್ಗೆ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಅಸೋಸಿಯೇಟ್ ಎಡಿಟರ್ ಪ್ರೀತಮ್ ಕೆಮ್ಮಾಯಿ ಡೆಸ್ಕ್ ನಿಂದ ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಪ್ರೀತಮ್, ಸದ್ಯ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳಿತ್ತು, ಆದ್ರೆ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅನ್ನುವಂಥದ್ದು ಗೊತ್ತಾಗುವ ಜೊತೆಗೆ ಮಧ್ಯಮ ವರ್ಗದವರಿಗೆ ಬಿಗ್ ಗಿಫ್ಟ್ ಅಂತ ಹೇಳಬಹುದು. 7 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ. ಸೊ ಕಂಪ್ಲೀಟ್ ಬಜೆಟ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ ಅಂತ?
ಲಿಖಿತ, ಒಂದು ಸರ್ಪ್ರೈಸ್ ಕೊಡೋದ್ರಲ್ಲಿ ಮೋದಿ ಸರ್ಕಾರ ಡೆಫಿನೆಟ್ಲಿ ಈ ಬಾರಿ ಸಕ್ಸಸ್ ಆಗಿದೆ. ಕಳೆದ 4-5 ವರ್ಷಗಳಿಂದ ಕೂಡ ಬಜೆಟ್ಗಿಂತ ಮುಂಚೆ ನಿರೀಕ್ಷೆ ಇರ್ತಾ ಇತ್ತು ಏನಂತ ಹೇಳಿದ್ರೆ, ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನ ವೇರಿ ಮಾಡ್ತಾರೆ ಮತ್ತೆ ಅದರ ಮಿತಿಯನ್ನ ಹೆಚ್ಚಳ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಪ್ರತಿ ಬಾರಿ ಕೂಡ ಮೋದಿ ಸರ್ಕಾರದಿಂದ ಆ ನಿರೀಕ್ಷೆ ಯಶಸ್ವಿ ಆಗಿರಲಿಲ್ಲ. ಆದರೆ ಈ ಬಾರಿ ಟ್ಯಾಕ್ಸ್ನ ಮಿತಿಯನ್ನು ಹೆಚ್ಚಿಸುವಂತ ಯಾವುದೇ ನಿರೀಕ್ಷೆ ಇರಲಿಲ್ಲ. ಬದಲಾಗಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ 50,000 ಇತ್ತಲ್ಲ, ಅದನ್ನು 55,000ಕ್ಕೆ ಏರಿಸಬಹುದು, ಒಂದು 5,000 ರೂಪಾಯಿಗೆಲ್ಲ ಗಿಫ್ಟ್ ಸಿಗ್ಬೋದು ಅನ್ನೋಂಥ ಒಂದು ನಿರೀಕ್ಷೆ ಇತ್ತು. ಆದರೆ ಸರ್ಪ್ರೈಸಿಂಗ್ಲಿ ನಾನು ನನ್ನ ಕಳೆದ 20 ವರ್ಷದ ಜೀವನ ನೋಡಿದಂತೆ ಯಾವತ್ತೂ ಕೂಡ ಏಕದಮ್ಮಾಗಿ 2 ಲಕ್ಷದ ತೆರಿಗೆ ಮಿತಿಯನ್ನ ಏರಿಸಿದನ್ನು ನಾನು ನೋಡಿರಲಿಲ್ಲ. ವೆರಿ ಫಸ್ಟ್ ಟೈಮ್ 2 ಲಕ್ಷಗಳ ವರೆಗಿನ ತೆರಿಗೆ ಮಿತಿಯನ್ನು ಏರಿಸಿ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಸುಮಾರು 8 ಕೋಟಿಗೂ ಹೆಚ್ಚು ಆದಾಯ ತೆರಿಗೆ ಪಾವತಿದಾರರು, ಪರ್ಸನಲ್ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗಳಿಗೆ ಡೈರೆಕ್ಟ್ ಬೆನಿಫಿಟ್ ಆಗಿದೆ. ಇದರಿಂದ ಕಳೆದ ವರ್ಷ ನಾವು ನೋಡಿದ್ರಂತ 8.81 ಕೋಟಿ ಜನ ಆದಾಯ ತೆರಿಗೆಯನ್ನು ಪಾವತಿಸಿದ್ರು. ಅವರಿಗೆಲ್ಲರಿಗೂ ಕೂಡ ನೇರವಾಗಿ 30,000 ರಿಂದ 40,000 ರೂಪಾಯಿಗಳ ಬೆನಿಫಿಟ್ ಅಂದ್ರೆ ಉಳಿತಾಯ ಖಂಡಿತವಾಗಿ ಆಗತ್ತೆ. ಒಂದು ರಫ್ ಲೆಕ್ಕಾಚಾರ ಇದು, ಪರ್ಟಿಕ್ಯುಲರ್ ಲೆಕ್ಕಾಚಾರ ನೀನು ಹಾಕಿಲ್ಲ, ಈಗ ತಾನೇ ಬಜೆಟ್ ಮಂಡಿಸಿ ಆಗಿರೋದ್ರಿಂದ. ಜೊತೆಗೆ ಕಾರ್ಪೊರೇಟ್ ಟ್ಯಾಕ್ಸ್, ಯಾರು ನೇರವಾಗಿ ಆದಾಯ ತೆರಿಗೆ ಪಾವತಿಸಿಲ್ವೋ, ಯಾರು ಪ್ರೈವೇಟ್ ಏಜೆನ್ಸಿಗಳಲ್ಲಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಕೂಡ ಅವರಿಗೆ ಕೂಡ ಇಂಡೈರೆಕ್ಟ್ ಆಗಿ ಇದರಿಂದ ಹೆಲ್ಪ್ ಆಗುತ್ತೆ. 30% ಇರುವಂತಹ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ 22%ಗೆ ಇಳಿಸಿದ್ದಾರೆ. 8%ನ ಒಂದು ಬೆನಿಫಿಟ್ ಕಾರ್ಪೊರೇಟ್ ಕಂಪ್ನಿಗಳಿಗೆ ದೊರೀತಿದೆ. ಅದನ್ನೇ ಖಂಡಿತವಾಗಿ ಅದು ಅವರ ಎಂಪ್ಲಾಯಿಗಳ ಮೇಲೆ ಅದರ ಪರಿಣಾಮ ಬೀರತ್ತೆ. ಕಾರ್ಪೊರೇಟ್ ಉದ್ದಿಮೆಗಳ ಒಂದು ಪುನಶ್ಚೇತನಕ್ಕೆ, ಕೊರೋನಾ ನಂತರ ಆಗಿರುವಂತಹ ಎಫೆಕ್ಟ್ನಿಂದ ಅವರು ಹೊರ ಬರಲಿಕ್ಕೆ ಕೂಡ ಇದು ನೇರವಾಗಿ ಲಾಭ ಆಗಲಿಕ್ಕಿದೆ ಲಿಖಿತ. ಒಟ್ಟಾರೆಯಾಗಿ ನಾವು ಬಜೆಟ್ ಅನ್ನು ನೋಡೋದಾದ್ರೆ 100% ಇದು ನಾರಿ ಶಕ್ತಿ ಬಜೆಟ್. ರಿಪಬ್ಲಿಕ್ ಡೇ ಪರೇಡ್ನಲ್ಲಿ ಇದರದೊಂದು ಸೂಚನೆ ಸಿಕ್ಕಿತ್ತು. ಇಡೀ ರಿಪಬ್ಲಿಕ್ ಡೇ ಪರೇಡ್ನನ್ನ ನಾರಿ ಕೇಂದ್ರಿತವಾಗಿ ಕೇಂದ್ರ ಸರ್ಕಾರ ರೂಪಿಸಿತ್ತು. ಡೆಫಿನೆಟ್ಲಿ ಇವತ್ತಿನ ಬಜೆಟ್ ಅದೇ ರೀತಿಯಲ್ಲಿ ಮೂಡಿ ಬಂದಿದೆ. ನಾರಿಯರಿಗೆ ಯಾವ ಯಾವ ಸೌಲಭ್ಯಗಳನ್ನು ಕೊಡಬೇಕು ಅದನ್ನೆಲ್ಲವನ್ನು ಕೂಡ ಈ ಬಜೆಟ್ನಲ್ಲಿ ಕೊಟ್ಟಿರುವಂತೆ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ನೋಡಿದ್ರೆ ಈ ಬಜೆಟ್ ಇಂಪ್ಲಿಮೆಂಟ್ ಆಗುವ ಲಕ್ಷಣಗಳು ಯಾವತ್ತೂ ಇರೋದಿಲ್ಲ. ಬಟ್ ಈ ಆಸ್ ಆಫ್ now ನಾರಿಯರ ಒಂದು ವೋಟ್ ಬ್ಯಾಂಕಿಗೆ ಭರ್ಜರಿಯಾಗಿ ಮೋದಿ ಸರ್ಕಾರ ಕೈ ಹಾಕಿದೆ. ಮುಖ್ಯವಾಗಿ 83 ಲಕ್ಷ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಿವೆ ಭಾರತದಲ್ಲಿ. 83 ಲಕ್ಷ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಂದ್ರೆ ಸ್ತ್ರೀ ಸ್ವಸಹಾಯ ಸಂಘಗಳು. ಇಲ್ಲಿರುವಂತಹ ಸುಮಾರು 9 ಕೋಟಿ ಮಹಿಳೆಯರಿಗೆ ಲಖಪತಿ ದೀದಿ ಯೋಜನಾ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಕಳೆದ ಬಾರಿ ಇದನ್ನು 1 ಕೋಟಿ ಮಹಿಳೆಯರಿಗೆ ಮಾತ್ರ ನೀಡಲಾಗಿತ್ತು ಆರಂಭಿಕ ಹಂತದಲ್ಲಿ ಅಂತೇಳಿ. ಅವರೆಲ್ಲರೂ ಕೂಡ ಅಂದ್ರೆ ಅವರ ಆದಾಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಅವರಿಗೆ ಸಾಲ ಸೌಲಭ್ಯವನ್ನು ಮಾಡಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋ ಮೂಲಕ, ಉದ್ಯಮಗಳನ್ನು ನಿರ್ವಹಿಸುವ ಮೂಲಕ, ಎಕ್ಸಾಂಪಲ್ ಮಿಕ್ಸರ್ ಫ್ಯಾಕ್ಟರಿ ಆಗಿರ್ಬೋದು, ಹಾಲೆ ತಟ್ಟೆ ತಯಾರಿಸುವಂಥದ್ದು ಇರ್ಬೋದು, ಬೇಕರಿಗಳನ್ನ ನಡೆಸುವಂಥ ಇಂಥ ಚಿಕ್ಕ ಚಿಕ್ಕ ಕೈಗಾರಿಕೆಗಳಿಗೆ, ಉದ್ಯಮಿಗಳಿಗೆ ಸಹಾಯ ನೀಡುವ ಮೂಲಕ, ಸಾಲದ ನೆರವನ್ನು ನೀಡುವ ಮೂಲಕ ಅವರ ಒಂದು ಜೀವನ ಮಟ್ಟವನ್ನ, ಅವರ ಇನ್ಕಮ್ ಮಟ್ಟವನ್ನ 1 ಲಕ್ಷ ದಾಟಿಸುವಂತ ಗುರಿಯನ್ನು ಸರ್ಕಾರ ಹಾಕೊಂಡಿತ್ತು. ಅದರ ಭರ್ಜರಿ ಯಶಸ್ಸನ್ನು ಕಂಡಿದೆ ಅಂತೇಳಿ ಇವತ್ತು ಬಜೆಟ್ನಲ್ಲಿ NirmalaSitharaman ಅವರು ಘೋಷಿಸಿದ್ರು. ಈ ಕಾರಣಕ್ಕೋಸ್ಕರನೇ ಮತ್ತೆ ಎಲೆಕ್ಷನ್ ಇರೋ ಕಾರಣಕ್ಕೋಸ್ಕರ ಈ ಲಖಪತಿ ದೀದಿ ಯೋಜನೆ ಅನ್ನುವಂಥ, ಲಖಪತಿ ದೀದಿ ಅಂತ ಹೇಳಿದ್ರೆ ಬಹುಶಃ ಕನ್ನಡ ವೀಕ್ಷಕರಿಗೆ ಅರ್ಥ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು. ದೀದಿ ಅಂದ್ರೆ ಅಕ್ಕ, ಸಹೋದರಿ ಅಂತ ಅರ್ಥ. ಲಕ್ಷಾಧಿಪತಿ ಸಹೋದರಿ ಅನ್ನುವ ಅರ್ಥದಲ್ಲಿ ಇದನ್ನು ನಾವು ತೆಗೆದುಕೊಳ್ಬಹುದು. ಈ ಯೋಜನೆ ಮೂಲಕ 9 ಕೋಟಿ ಮಹಿಳೆಯರಿಗೆ ನೇರವಾಗಿ ಸಹಾಯವನ್ನು ನೀಡುವ ಮೂಲಕ, ಸಾಲ ಸೌಲಭ್ಯವನ್ನು ನೀಡುವ ಮೂಲಕ ಅವರೆಲ್ಲರನ್ನೂ ಕೂಡ ಲಕ್ಷಾಧಿಪತಿ ಮಾಡುವಂತಹ ಒಂದು ಯೋಜನೆಗೆ ಮೋದಿ ಸರ್ಕಾರ ಮುಂದಾಗಿದೆ. ಮೋದಿ ಸರ್ಕಾರ ಮುದ್ರಾ ಯೋಜನೆ ಮೂಲಕ ಕಳೆದ ವರ್ಷ 33 ಕೋಟಿ ಮಹಿಳೆಯರಿಗೆ ಸಾಲವನ್ನು ಒದಗಿಸಿತ್ತು. ಈ ಬಾರಿ ಅದನ್ನ ಹೆಚ್ಚುವರಿ ಸಾಲವನ್ನಾಗಿ ನೀಡಲಿಕ್ಕೆ ಕೂಡ ಮುಂದಾಗಿದೆ. ಜೊತೆಗೆ PM Awas ಯೋಜನೆಯಲ್ಲಿ ಗ್ರಾಮೀಣ ಭಾಗದಲ್ಲಿ 70% ಮನೆ ನಿರ್ಮಾಣ ಆಗಿರ್ಬೋದು, ಅದರಲ್ಲಿ ಕೂಡ ಬಡ ಮಹಿಳೆಯರಿಗಷ್ಟೇ ಆದ್ಯತೆಯನ್ನು ಕೊಟ್ಟು ಅವರ ಹೆಸರಿಗೆ ಮನೆ ನಿರ್ಮಾಣ ಮಾಡಿಕೊಡುವಂತ ಯೋಜನೆಯನ್ನ ಈ ಬಾರಿ ಕೂಡ ಮುಂದುವರಿಸ್ತಿದ್ದಾರೆ. ಜೊತೆಗೆ ವಿದ್ಯುತ್ ಶಕ್ತಿಯಲ್ಲಿ ಸ್ವಾವಲಂಬಿ ಆಗ್ಲಿಕ್ಕೋಸ್ಕರ ಫ್ರೀ ಕರೆಂಟಿನ ಬದಲಾಗಿ ಎಲ್ಲರ ಮನೆಯಲ್ಲಿ ಆಸ್ ಆಫ್ now 1 ಕೋಟಿ ಮನೆಗಳ ಮೇಲೆ ಸೋಲಾರ್ ಪ್ಯಾನೆಲ್ ಅಳವಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ. ಮೊನ್ನೆ ರಾಮ ಮಂದಿರ ಇನಾಗ್ರೇಷನ್ ಹೊತ್ತು ಮೋದಿ ಇದನ್ನೇ ಘೋಷಿಸಿದ್ರು, ಭಾರತ ಆತ್ಮನಿರ್ಭರ ಆಗ್ಬೇಕಿದ್ರೆ ನಾವು ಇಂಧನದಲ್ಲಿ ನಾವು ಸ್ವಾವಲಂಬಿ ಆಗ್ಬೇಕು ಅಂತೇಳಿ. ಇದೇ ಕಾರಣಕ್ಕೋಸ್ಕರ ಅದನ್ನ ಬಜೆಟ್ನಲ್ಲಿ ಅಪ್ರೂವಲ್ ಆಗಿದೆ. ಇವತ್ತು 1 ಕೋಟಿ ಮನೆಗಳ ಮೇಲೆ ಸೌರ ಫಲಕಗಳ ಅಳವಡಿಕೆಯನ್ನು ಸರ್ಕಾರ ಮಾಡಲಿಕ್ಕಿದೆ. ಪ್ರತಿ ಮನೆಯಲ್ಲಿ ಕೂಡ 300 ವಿದ್ಯುತ್ ಕರೆಂಟ್ ಉತ್ಪಾದನೆ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಬಳಸ್ಕೊಳ್ಳಿ ಫ್ರೀಯಾಗಿ, ಉಳಿದದನ್ನ ಸರ್ಕಾರಕ್ಕೆ ಕೊಡಿ ಅಂತೇಳಿ ಕೇಂದ್ರ ಸರ್ಕಾರ ಕೇಳಿದೆ. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ರೆವಲ್ಯೂಷನ್ ಸೃಷ್ಟಿ ಮಾಡುತ್ತೆ ಖಂಡಿತವಾಗಿಯೂ. ಮಳೆ ಕಡಿಮೆ, ಬರಗಾಲ, ನಾವು ನೀರಾವರಿ ವಿದ್ಯುತ್ತಿಗೆನೆ ಅಥವಾ ಜಲವಿದ್ಯುತ್ ಯೋಜನೆಗಳ ಮೇಲೆ ಡಿಪೆಂಡ್ ಆಗಿರುವಂತಹ ಸಂದರ್ಭದಲ್ಲಿ ನವೀಕರಿಸಬಹುದಾದ ಇಂಧನ ಮೂಲಗಳ ಮೇಲೆ ಇದನ್ನು ನಾವು ಶಿಫ್ಟಿಂಗ್ ಅಂತೀವಿ. ಈ ಒಂದು ಶಿಫ್ಟ್ ನಿಜಕ್ಕೂ ದೇಶದ ಅಭಿವೃದ್ಧಿಯಲ್ಲಿ ಮತ್ತು ಸ್ವಾವಲಂಬನೆಯಲ್ಲಿ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಆಯುಷ್ಮಾನ್ ಯೋಜನೆಯಡಿ ತಂದಿದ್ದಾರೆ. ಅವರಿಗೆ ಆರೋಗ್ಯ ಚಿಕಿತ್ಸೆಯನ್ನು ಉಚಿತವಾಗಿ ಲಭ್ಯವಾಗುತ್ತೆ. ಮತ್ತೊಂದು ಮುಖ್ಯವಾದ ಪಾಯಿಂಟ್ ನಾನಿಲ್ಲಿ ಗಮನಿಸಿದ್ದು ಏನಂತ ಹೇಳಿದ್ರೆ, ಸರ್ವೈಕಲ್ ಕ್ಯಾನ್ಸರ್ಗೆ ಬಾಲಕಿಯರಿಗೆ ಉಚಿತ ಲಸಿಕೆ ಕೊಡುವಂತ ಅಭಿಯಾನವನ್ನ ಕೇಂದ್ರ ಸರ್ಕಾರ ಆರಂಭಿಸುತ್ತೆ ಅಂತ ಘೋಷಣೆ ಮಾಡಿದೆ. 9 ವರ್ಷದಿಂದ 14 ವರ್ಷದ ಬಾಲಕಿಯರಿಗೆ ಸರ್ಕಾರ ಉಚಿತ ಕ್ಯಾನ್ಸರ್ ತಡೆಯುವಂತಹ ಲಸಿಕೆಯನ್ನ ನೀಡಲಿಕ್ಕಿದೆ. ಬಹಳ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂತ ಹೇಳಿದ್ರೆ ಇದು ದೇಶದಲ್ಲಿ ಹುಡುಗಿಯರಲ್ಲಿ, ಮಹಿಳೆಯರಲ್ಲಿ ಸರ್ವೈಕಲ್ ಕ್ಯಾನ್ಸರ್, ಗರ್ಭನಾಳದ ಕ್ಯಾನ್ಸರ್ನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದರ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಇದರಿಂದಾಗಿ ಸಾವು ನೋವಿನ ಪ್ರಮಾಣ ಮಹಿಳೆಯರಲ್ಲಿ ಜಾಸ್ತಿ ಆಗ್ತಿದೆ. ಡೆಫಿನೆಟ್ಲಿ ಮಚ್ ನೀಡೆಡ್ ಒಂದು ಅಭಿಯಾನ ಇದು. ಹೇಗೆ ದೇಶದಲ್ಲಿ ಹಿಂದೆ ಒಂದು 10-15 ವರ್ಷ, 20 ವರ್ಷಗಳ ಹಿಂದೆ ಪಲ್ಸ್ ಪೋಲಿಯೋ ಅಭಿಯಾನ ಸ್ಟಾರ್ಟ್ ಆದ್ಮೇಲೆ ದೇಶದಲ್ಲಿ ಬಹಳಷ್ಟು ಜನರಿಗೆ ಪೋಲಿಯೋ ಪಿಡುಗು ಈಗ ನಿವಾರಣೆ ಆಗಿದೆಯೋ ಅದೇ ರೀತಿ ಸರ್ವೈಕಲ್ ಕ್ಯಾನ್ಸರ್ಗೆ ತುಂಬಾ ಅಗತ್ಯವಾದ ಒಂದು ಲಸಿಕೆಯನ್ನ ಕೇಂದ್ರ ಸರ್ಕಾರ ಘೋಷಿಸೋದು ಮಚ್ ವೆಲ್ಕಮೇಬಲ್ ಡಿಸಿಷನ್ ಅಂತ ನನಗನ್ಸುತ್ತೆ. ಮಹಿಳೆಯರಿಗೆ ಅದನ್ನ ಅಂದ್ರೆ ಈಗ ಬಾಲಕಿಯರಿಗೆ ಕೊಡೋ ಮೂಲಕ ಮಹಿಳೆಯರಿಗೆ ಮುಂದೆ ಅವರು 30-40 ವರ್ಷ ಆದ ಸಂದರ್ಭದಲ್ಲಿ ಪ್ರೆಗ್ನೆನ್ಸಿ ಆದ್ಮೇಲೆ ಬರುವಂತಹ ಕ್ಯಾನ್ಸರ್ಗೆ ತಡೆಯೋದಕ್ಕೋಸ್ಕರ ಈ ಲಸಿಕೆನ ನೀಡಲಾಗ್ತಿದೆ. ಡೆಫಿನೆಟ್ಲಿ ವೆಲ್ಕಮೇಬಲ್ ಮೂವ್ ಅನ್ಸುತ್ತೆ ನನಗೆ ಲಿಖಿತ.
ಎಸ್.